CherriLearn.
ಇಂದು ನಾವು ಸಮುದ್ರದ ಅತ್ಯಂತ ಅದ್ಭುತ ಜೀವಿಗಳಲ್ಲಿ ಒಂದಾದ ಆಕ್ಟೋಪಸ್ನ ಬಗ್ಗೆ ಆಕರ್ಷಕ ಸಂಗತಿಯೊಂದನ್ನು ತಿಳಿಯೋಣ. ಆಕ್ಟೋಪಸ್ಗಳಿಗೆ ಮೂರು ಹೃದಯಗಳಿವೆ ಎಂದು ನಿಮಗೆ ತಿಳಿದಿದೆಯೇ? ಆ ಮೂರು ಹೃದಯಗಳು ಆಕ್ಟೋಪಸ್ಗಳಿಗೆ ಏಕೆ ಬೇಕು ಎಂದು ನೋಡೋಣ. octopus ಎರಡು ಕವಲೊಡೆಯುವ ಹೃದಯಗಳನ್ನು ಮತ್ತು ಒಂದು ವ್ಯವಸ್ಥಿತ ಹೃದಯವನ್ನು ಹೊಂದಿದೆ. ಎರಡು ಕವಲೊಡೆಯುವ ಹೃದಯಗಳು ಕಿವಿರುಗಳ ಬಳಿ ನೆಲೆಗೊಂಡಿವೆ. ಕಿವಿರುಗಳ ಮೂಲಕ ರಕ್ತವನ್ನು ಪಂಪ್ ಮಾಡುವುದು ಆ ಎರಡು ಹೃದಯಗಳ ಕೆಲಸವಾಗಿದೆ. ಕಿವಿರುಗಳಿಂದ ಅದು ಆಮ್ಲಜನಕವನ್ನು ತೆಗೆದುಕೊಳ್ಳುತ್ತದೆ. ಮೂರನೇ ಹೃದಯವನ್ನು ವ್ಯವಸ್ಥಿತ ಹೃದಯ ಎಂದು ಕರೆಯಲಾಗುತ್ತದೆ. ಇದು ಆಮ್ಲಜನಕ ಸಮೃದ್ಧ ರಕ್ತವನ್ನು ಕಿವಿರುಗಳಿಂದ ಆಕ್ಟೋಪಸ್ನ ದೇಹದ ಉಳಿದ ಭಾಗಕ್ಕೆ ಪಂಪ್ ಮಾಡುತ್ತದೆ. ಈ ಹೃದಯವು ಆಕ್ಟೋಪಸ್ನ ಎಲ್ಲ ಅಂಗಗಳು ಮತ್ತು ಸ್ನಾಯುಗಳು ಕಾರ್ಯನಿರ್ವಹಿಸಲು ಅಗತ್ಯವಿರುವ ಆಮ್ಲಜನಕವನ್ನು ಪೂರೈಸುತ್ತದೆ. ಆದ್ದರಿಂದ ಕವಲೊಡೆಯುವ ಹೃದಯಗಳು ಕಿವಿರುಗಳಿಗೆ ರಕ್ತವನ್ನು ಪಂಪ್ ಮಾಡಿದರೆ, ವ್ಯವಸ್ಥಿತ ಹೃದಯವು ಅದನ್ನು ದೇಹಕ್ಕೆ ಪಂಪ್ ಮಾಡುತ್ತದೆ. ಈ ಮೂರು ಹೃದಯಗಳು ಒಟ್ಟಾಗಿ octopus ಅನ್ನು ಸಾಗರದಲ್ಲಿ ಚಲಿಸಲು ಅನುವು ಮಾಡಿಕೊಡುತ್ತದೆ. ಮತ್ತೊಂದು ಸಂಗತಿಯೆಂದರೆ ಆಕ್ಟೋಪಸ್ಗಳು ನೀಲಿ ರಕ್ತವನ್ನು ಹೊಂದಿರುತ್ತದೆ. ಅದರ ರಕ್ತವು ಹಿಮೋಸಯಾನಿನ್ ಎಂಬ ವಿಶೇಷ ಪ್ರೋಟೀನ್ ಅನ್ನು ಹೊಂದಿದೆ. ಇದು ಆಕ್ಟೋಪಸ್ಗಳಿಗೆ ತಣ್ಣನೆಯ ನೀರಿನಲ್ಲಿ ಆಮ್ಲಜನಕವನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಸಾಗಿಸಲು ಸಹಾಯ ಮಾಡುತ್ತದೆ. ಮೂರು ಹೃದಯಗಳನ್ನು ಹೊಂದಿರುವ octopus ನಿಜವಾಗಿಯೂ ಸಮುದ್ರದ ಅದ್ಭುತ ಜೀವಿಯಲ್ಲವೇ? ನಿಮಗೆ ಯಾವ ಸಮುದ್ರ ಜೀವಿ ಇಷ್ಟ ಎಂಬುದನ್ನು ಕಾಮೆಂಟ್ ಮಾಡಿ ಮತ್ತು ಮುಂದಿನ ವಿಡಿಯೋದಲ್ಲಿ ಯಾವ ಜೀವಿಯ ಬಗ್ಗೆ ತಿಳಿದುಕೊಳ್ಳಲು ಬಯಸುತ್ತೀರಿ ಎಂಬುದನ್ನು ನಮಗೆ ತಿಳಿಸಿ.